ಅತ್ತಿರಿ, ಬದ್ನಿಕಾಯಿ ರೀ.
ಹಾಂ, ಇಡು.
ಅತ್ತಿರಿ, ಈ ಬದ್ನಿಕಾಯ್ದು ಯಾವ ಥರ ಪಲ್ಯ ಮಾಡೋದ್ರಿ ಇವತ್ತು?
ಮಸಾಲೆ ಖಾರ ಇಲ್ಲದೆ ಎಣ್ಣೆಗಾಯಿ ಬದ್ನಿಕಾಯಿ ಮಾಡ್ತೀನಿ. ಅದು ಹ್ಯಾಂಗೆ ಮಾಡೋದು ಅದಕ್ಕೆ ಏನೇನು ಬೇಕು ಅದನ್ನು ತೋರಿಸ್ತೀನಿ.
ಹಾಂ ರೀ.
ಬದ್ನಿಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕರಿಬೇವು, ಸ್ವಲ್ಪ ಸ್ವಲ್ಪ ಹುಣ್ಸಿನ್ಕಾಯಿ, ಬೆಲ್ಲ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಉಳ್ಳಾಗಡ್ಡಿ.
ಹಾಂ. ಸಣ್ಣ ಹೊಳ್ಕೊಬೇಕಲ್ರಿ?
ಹಾಂ, ಸಣ್ಣ ಹುಳ್ಕೋಬೇಕು. ಹಿಂಗೆ ಒಗ್ಗರ್ಣೆಗೆ ಸಾಸಿವೆ, ಜೀರಿಗೆ, ಉಪ್ಪು, ಅರಿಶಿನ, ಎಳ್ಳು, ಶೇಂಗಾದ ಬೀಜ ಮತ್ತು ಇದು ಹುರಿದಿದ್ದು ಕೊಬ್ಬರಿ ಮತ್ತು ಗರಂ ಮಸಾಲೆ ಮತ್ತು ಹವೇಜ ಮತ್ತು ಜೀರಿಗೆ ಪೌಡರ್.
ಕೊಬ್ಬರಿ.
ಹಾಂ, ಇಷ್ಟು ತಗೋ.
ಹಾಂ ರೀ.
ಈಗ ಬದ್ನಿಕಾಯಿ ಹೋಳನ್ ಪೂಜೆ.
ಹಾಂ ರೀ ಅತ್ತಿ.
ಹಾಂ, ಹಿಂಗೆ ಮಾಡೋದು, ಹಿಂಗೆ ಮಾಡೋದು. ಒಳಗೆ ಹುಳ ಅದು ಅದಾವೇನು ನೋಡೋದು.
ಹಾಂ.
ಇದು ನೀರಾಗ ಹಾಕೋದು. ನೀರಾಗ ಯಾಕೆ ಹಾಕ್ಬೇಕಂದ್ರೆ ಕರ್ಗಾಗಲ್ಲ. ಹಾಂ, ಸ್ವಲ್ಪ ನೀರಾಗ ಉಪ್ಪು ಹಾಕೀನಿ, ಅದು ಅಂದ್ರೆ ಕರ್ಗಾಗಲ್ಲ ಇವು.
ಹಾಂ ಹಾಂ. ಹಾಂ. ಅದು ಅಷ್ಟು ಬದ್ನಿಕಾಯಿ ಹೋಳಿ ನೀರು ಹಾಕೋದು.
ಇದ್ರಾಗ ನೀರಾಗ ಹಾಕೋದು. ಹಾಂ, ಈಗ ಬದ್ನಿಕಾಯಿ ಹೋಳೆ ಆಯಿತು.
ಹಾಂ ಹಾಂ. ಹಾಂ ರೀ.
ಮಸಾಲೆ ರೆಡಿ ಮಾಡೋಣ.
ಹಾಂ ರೀ.
ಹಾಂ, ಈಗ ಶೇಂಗಾ ಮೊದಲು. ಹಾಂ, ಶೇಂಗಾ ಬೀಜ ಹಾಕ್ತೀನಿ.
ಹಾಂ.
ಆಮೇಲೆ ಎಳ್ಳು, ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಒಂದು ಐದಾರು ಬೆಳ್ಳುಳ್ಳಿ ಏನು, ಮತ್ತು ಸ್ವಲ್ಪ ಕರಿಬೇವನು ಹಾಕೋದು. ಇದಿಷ್ಟೇ ಹುಣ್ಸಿನ್ಕಾಯಿ, ಭಾಳ ಅಲ್ಲ ನೋಡಿ, ಇಷ್ಟದ ಇಷ್ಟೇ. ಹಾಂ, ಇಷ್ಟೇ ಹುಣ್ಸಿನ್ಕಾಯಿ. ಆಮ್ಯಾಗ ಕೊತ್ತಂಬರಿ ಹಾಕೋದು, ಸ್ವಲ್ಪ ಇಡೋದು. ಮತ್ತು ಇದು ಕೊಬ್ಬರಿ ಹುರ್ಕೊಂಡು ತೊಗೊಂಡೀನಿ. ಹಾಂ, ಇದು ಹಾಕೋದು. ಈಗ ಮಿಕ್ಸಿ ಮಾಡ್ಕೊಳ್ಳೋದು. ಇದು ಹಿಂಗಾಗಬೇಕು. ಹಾಂ, ಈಗ ಇದ್ರಾಗ ತಕ್ಕೋತೀನಿ ಇದು. ಹಾಂ, ಈಗ ಇದು ಮಸಾಲ ರೆಡಿ ಮಾಡ್ಕೊಂಡಿನಿ. ಇದಕ್ಕೆ ಉಪ್ಪು ಹಾಕಿಲ್ಲ, ಈಗ ಹಾಕ್ತೀನಿ.
ಹಾಂ ರೀ. ಹಾಂ ರೀ.
ಹಾಂ, ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ.
ಮತ್ತು ಇದು ಹವೇಜ ಮತ್ತು ಇದು ಜೀರಿಗೆದು ಪೌಡರ್ ಸ್ವಲ್ಪ.
ಜೀರಿಗೆ ಪೌಡ್ರ್. ಹಾಂ ರೀ.
ಒಂದೆರಡು ಚಮಚ ಗರಂ ಮಸಾಲ.
ಗರಂ ಮಸಾಲೆ.
ಮತ್ತು ಸ್ವಲ್ಪ ಸ್ವಲ್ಪ ಸ್ವಲ್ಪ
ಹಿಂಗೆ.
ಸ್ವಲ್ಪ ಸ್ವಲ್ಪ ಹಿಂಗೆ.
ಹಾಂ ರೀ.
ಈಗ ಇದು ಎಲ್ಲ ಕಲಿಸ್ತೀನಿ.
ಹಾಂ ರೀ.
ಮಾಡ್ತೀನಿ.
ಹಾಂ.
ಇದು ಸ್ವಲ್ಪ ಕೊತ್ತಂಬರಿ ಹಾಕಿದ್ದಲ್ಲ, ಹಾಕಿ.
ಹ್ಞೂ.
ಈಗ ಇದು ಏನು ಮಾಡೋದ್ರತ್ತಿ?
ಈಗ ನಾವು ಬದ್ನಿಕಾಯ್ದಾಗ ತುಂಬ ಇವು ನೀರಾಗ ಇಟ್ಟಿದಲ್ಲ ಬದ್ನಿಕಾಯಿ ಒಂದೊಂದು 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 ತೊಗೊಂಡು ಇದ್ರೊಳಗೆ ಮಸಾಲ ತುಂಬೋದು.
ಹಾಂ. ಹಾಂ.
ಹಿಂಗೆ ಹಿಂಗೆ ಹಾಂ ಹಿಂಗೆ ತುಂಬೋದು.
ಬದ್ನಿಕಾಯಿ ಒಳಗೆ ತುಂಬೋದು ಹಿಂಗೆಲ್ಲ. ಹಾಂ ಹಾಂ.
ಹಾಂ,
ತುಂಬ.
ಆಮೇಲೆ ಹಿಂಗೆ ಬಾಯಿ ಇದು ಕಟ್ ಮಾಡಿರ್ತೀವಲ್ಲ, ಬಾಯಿ ಓಪನ್ ಮಾಡೋದು, ತುಂಬೋದು.
ಹಾಂ.
ಹಿಂಗೆ ತುಂಬ. ಈಗೆಲ್ಲ ತುಂಬ್ಕೋತೀನಿ ನಾ.
ಹಾಂ ರೀ.
ಎಣ್ಣೆ ಹಾಕೋದು, ಅದು ಜರ ಕಾಯಿ.
ಹಾಂ.
ಸೂಜಿಗೆ ಹಾಕೋಣ.
ಹಾಂ ರೀ.
ಹಾಂ, ಈಗ ಉಳ್ಳಾಗಡ್ಡಿ ಹಾಕೋಣ.
ಹಾಂ ರೀ.
ಹಾಂ, ಸಣ್ಣ ಹೋಳಿದು.
ಹಾಂ.
ಹ್ಞೂ ಹ್ಞೂ ಇದು ಕೊತ್ತಂಬರಿ ಹಾಕ್ಬಿಡೋಣ.
ಹಾಂ.
ಹ್ಞೂ ಹ್ಞೂ ಸ್ವಲ್ಪ ಅರಿಶಿನ.
ಹಾಂ ರೀ.
ಹಾಂ, ಅರಿಶಿನ ಹಾಕೋದು.
ಫ್ರೈ ಮಾಡ್ಕೋಬೇಕಂದ್ರೆ ಚಲೋ ಇದು ಕಲರಿಂಗ್ ಚೇಂಜ್ ಆಗಬೇಕಲ್ಲ.
ಹಾಂ, ಇದು ಚಂದ. ಹಾಂ, ಇದು ಚಂದ ಫ್ರೈ ಆಗಬೇಕು. ಹಾಂ, ಏನು ಉಳ್ಳಾಗಡ್ಡಿ ಅದಲ್ಲ, ಇದು ಹಸಿ ವಾಸನೆ ಹೋಗೋತನ ಫ್ರೈ ಮಾಡಬೇಕು.
ಹಾಂ.
ಸ್ವಲ್ಪ ಬ್ರೌನ್ ಆಗಬೇಕು. ಹಾಂ, ಸ್ವಲ್ಪ ಕೆಂಪಾಗತನ ಹುರಿಯೋದು.
ಹಾಂ.
ಹಾಂ, ಹಿಂಗೆ ಹಾಕೋಣ.
ಹಿಂಗೆ. ಹಾಂ.
ಈಗ ಮುಚ್ಚಿಬಿಡೋದು.
ಹಾಂ.
ಸ್ವಲ್ಪ ಏನು ಉಳ್ಳಾಗಡ್ಡಿ ಅವಲ್ಲ ಉಮ್ಗೈತಾವೆ.
ಹಾಂ ರೀ.
ಈಗ ನೋಡೋಣ. ಹಾಂ, ನೋಡು, ಉಳ್ಳಾಗಡ್ಡಿ ಎಲ್ಲ ಇದು ಆಗ್ಯಾವಲ್ಲ, ಉಮ್ಗಣ್ಣಂಗೆ ಆಗ್ಯದ.
ಹಾಂ.
ಹಾಂ, ಹೌದಿಲ್ಲ?
ಹೌದು ಹೌದು.
ಹಾಂ, ಈಗ ನಾವು ಏನು ಮಾಡೋಣ, ಇದ್ರಾಗ ಸ್ವಲ್ಪ ಸ್ವಲ್ಪ, ಭಾಳ ಅಲ್ಲ, ಸ್ವಲ್ಪ ಒಂದು ಕೆಂಪು ಖಾರಿಂದು ಒಂದೇ ಚಮಚ ಹಾಕೋದು.
ಹಾಂ. ಹಾಂ. ಖಾರ ಎಣ್ಣೆಗೆ ಹಾಕೋದು.
ಹಾಂ, ಇದ್ರಾಗೆ ಹಾಕೋದು ಉಳ್ಳಾಗಡ್ಡಿದಾಗ.
ಹಾಂ.
ಹಾಂ ಹಾಂ, ಈಗ ನಾವೇನು ಮಾಡೋದು, ಒಂದೊಂದು ಒಂದೊಂದು ಬದ್ನಿಕಾಯಿ ಬಿಡೋದು.
ಇದ್ರಾಗ ಬಿಡೋದು. ಆಯ್ತು.
ಏನು ಪೂಜೆ ಏನು ಇದು ಜರ ದೊಡ್ಡ ಆಗ್ಯಾವ, ಸಣ್ಣ ಬೇಕಾಗ್ಯವು.
ಬದ್ನೆಕಾಯಿ.
ಹಾಂ, ಜರ ದೊಡ್ಡ ಆಗ್ಯಾವ. ಹಾಂ, ಹಿಂಗೆ ಹಾಕೋದು. ಒಂದು ಸ್ವಲ್ಪ ಭಾಳ ದೊಡ್ಡ ಇದ್ವಲ್ಲ ಬದ್ನಿಕಾಯಿ, ಸ್ವಲ್ಪ ಹೋಳುಗಳು ಮಾಡ್ಕೊಂಡೀನಿ.
ಹಾಂ. ಹಾಂ. ಅದು ಹಿಂಗೂ ಮಾಡ್ಕೋಬೋದು.
ಹಾಂ, ಹೋಳುಗಳು ಮಾಡ್ಕೊಂಡೀನಿ. ಸ್ವಲ್ಪ ದೊಡ್ಡ ಇರೋಣ ಹೋಳು ಕಟ್ ಮಾಡಿ ಹಾಕ್ಬೋದು.
ಹಾಂ ಹಾಂ.
ಹಾಂ, ಏನು ಆಯ್ತು. ಇದು ಜರ ಎಣ್ಣೆಗ ಬದ್ನಿಕಾಯಿ ಎಲ್ಲ ಫ್ರೈ ಆಗಬೇಕು.
ಹಿಂಗೆ
ಹಾಂ, ಉಮ್ಗಬೇಕು. ಹಾಂ ಹಾಂ, ಎಣ್ಣೆಗೆಲ್ಲ ಉಮ್ಗಬೇಕು. ಈಗ ಸ್ವಲ್ಪ ಮತ್ತೆ ಮುಚ್ಚಿಡಬೇಕು.
ಹಾಂ.
ಹ್ಞೂ ಹ್ಞೂ ಏನು ಈಗ ಮುಚ್ಚಿ.
ಒಂದು ಎಷ್ಟು, ಒಂದು 2-3 ನಿಮಿಷ.
ಹಾಂ, 1-2-3 ನಿಮಿಷ ಮುಚ್ಚಿಡೋದು.
ಆಯಿತು.
ಈಗ ಮುಚ್ಚಳ ತೆಗೆಯೋಣ.
ಹಾಂ.
ಇದಕ್ಕೆ ಬದ್ನಿಕಾಯಿಗೆ ಏನು ಮಾಡೋದು, ಒಂದು ಸ್ವಲ್ಪ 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 ಹಿಂಗೆ ಉಪ್ಪು ಹಾಕೋದು.
ಹಾಂ ಹಾಂ.
ಸ್ವಲ್ಪ ಅದಕ್ಕೆ ಹಾಕಿವಲ್ಲ ನಾವು, ಇದಕ್ಕೆ ಹಾಕೋದು.
ಹಾಂ.
ಯಾಕಂದ್ರೆ ಇವು ಪಟ್ಟತ ಉಮ್ಗೈತಾವೆ.
ಉಪ್ಪು ಹಾಕೋಣ.
ಹಾಂ, ಉಪ್ಪು ಹಾಕೋಣ.
ಸ್ವಲ್ಪ ಹಾಕೋದು ಅಷ್ಟೇ.
ಹಾಂ, ಸ್ವಲ್ಪ ಹಾಕೋದು. ಕಲರ್ ಚೇಂಜ್ ಆಗ್ಬೇಕು ಬದ್ನಿಕಾಯ್ದು, ಫುಲ್ ಕಲರ್ ಚೇಂಜ್ ಆಗಾನ ನಾವು ಮತ್ತು ಇದು ಉಳಿದಿದ್ದು ಏನು ಗ್ರೇವಿ ಅದಲ್ಲ, ಇದು ಹಾಕೋಣ.
ಹ್ಞೂ. ಹಾಂ. ಹಾಂ. ಆಯ್ತು ಆಯ್ತು ಆಯ್ತು.
ಮತ್ತೆ ಈಗ ಮುಚ್ಚಿಡ್ಬೇಕೇನು?
ಹಾಂ, ಈಗ ಮುಚ್ಚಿಡೋದು.
ಹಾಂ.
ಇದ್ರಾಗ ನಾವು ಮಸಾಲೆ ಮಾಡ್ಕೊಂಡಿದ್ದೀವಿ.
ಹಾಂ.
ಇದಕ್ಕೆ ಭಾಳ ಮಸಾಲೆ ಹತ್ತಿರ್ತದೆ.
ಹೌದು.
ಅದ್ರಾಗ ನಾನು ನೀರು ಹಾಕಿ ಸ್ವಲ್ಪ ಮಿಕ್ಸರ್ ಮಾಡ್ಕೊಂಡೀನಿ.
ಹಾಂ ಹಾಂ.
ನೋಡಿ, ಅದೇ ನೀರು ಈ ಉಳ್ದಿದ್ದ ಮಸಾಲೆದಾಗ ಹಾಕೋದು.
ಹಾಂ, ಅಂದ್ರೆ ಮಿಕ್ಸ್ ಮಾಡಿ ಮತ್ತೆ ಪಲ್ಯದಾಗ ಹಾಕೋದು.
ಹಾಂ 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 ಅದೆಲ್ಲ ಕಲ್ಸೋದು ಈ ನೀರಿನಾಗ ಇದೆಲ್ಲ ಕಲ್ಸೋದು.
ಹಾಂ ರೀ.
ಹ್ಞೂ
ಬದ್ನಿಕಾಯಿ ಉಂಗಾಯ ನೋಡಮ್ರಿ.
ನೋಡಮ್ಮಿ. ಹಾಂ, ಬದ್ನೆಕಾಯಿ ಒಮ್ಗೆ ಅದನ್ನು ನೋಡೋಣ.
ಹಾಂ.
ಹಾಂ, ನೋಡಿ ಕಲರ್ ಚೇಂಜ್ ಆಗ್ಯಾವಿಲ್ಲ ಬದ್ನೆಕಾಯಿ.
ಹಾಂ.
ಈಗ ಸ್ವಲ್ಪ ಒಂದು ಸ್ವಲ್ಪ ತಿರುವಾದಿ ಕೆಳಗಿನ ಮ್ಯಾಗ ಮ್ಯಾಗಿನ ಕೆಳಗೆ ಮಾಡು.
ಹಾಂ.
ಹಾಂ, ಏನು ಈಗ ಏನು ಮಾಡೋದು, ಇದ್ರಾಗ ಸ್ವಲ್ಪ ಇಷ್ಟು ಬೆಲ್ಲ ಹಾಕೋದು. ಏನು ಹಾಂ, ಈ ಬೆಲ್ಲ ಹಾಕ್ದಿವಲ್ಲ ಬದ್ನೆಕಾಯಿ ಟೇಸ್ಟ್ ಚಂದ ಬರ್ತದೆ.
ಹಾಂ. ಹಾಂ ಹಾಂ.
ಹಾಂ, ಈಗ ನಾವು ಏನು ಮಾಡೋಣ, ಇದು ನೀರು ಹಾಕ್ಬಿಡಣ ಇದ್ರಾಗ.
ಹಾಂ, ಮಸಾಲೆ ಕಲಸಿದ ನೀರು.
ಹಾಂ, ಇದು ಮಸಾಲೆ ಕಲಸಿದೆಲ್ಲ ನೀರು ಇದ್ರ ಮ್ಯಾಗ ಬರಿಕ್ ಬಿಡಣ. ಹಾಂ ನೋಡಿ.
ಹಾಂ.
ಹ್ಞೂ ಹ್ಞೂ ಸ್ವಲ್ಪ ತಿರುವಿ ಏನಾಯ್ತು ತಿರುವಿ ಮ್ಯಾಗ ಮುಚ್ಚಿಡೋದು ಈಗ. ಹ್ಞೂ ಹ್ಞೂ ಹಾಂ, ಈಗ ಮುಚ್ಚೋದು.
ಹಾಂ ರೀ, ಈಗ ಮುಚ್ಚೋದಲ್ರಿ?
ಇದು ಕುದೀತದೆ.
ಒಂದು ಎಷ್ಟು ಒಂದು ಆಯ್ತು ಆಯ್ತು.
ಒಂದು 5 ನಿಮಿಷ ಬೇಕು. ಬದ್ನಿಕಾಯಿ ಕುದಿಯತ್ತ ನಾನು ನೋಡೋದು, ಓಪನ್ ಮಾಡಿ ಮಾಡಿ ತೆರೆದು ತೆರೆದು ನೋಡೋದು ಕುದ್ದದ ನಮ್ಮದು.
ಆಯ್ತು ರೀ. ಹಾಂ ರೀ.
ಹಾಂ,
ಹಾಂ.
ಈಗ ಹಾಂ ನೋಡೋಣ.
ಅತ್ತಿರ ಐತಿ ನೋಡಮ್ರಿ. ಓ, ಮಸ್ತ್ ಇದಲ್ರಿ ಅತ್ತಿ.
ಹಾಂ ಹಾಂ, ಈಗ ಆಗ್ಯದ ಪೂಜೆ, ಬದ್ನಿಕಾಯಿ ಕುದ್ದಾವ. ಹಾಂ, ಈಗ ನಾವು ಎದರ ಒಂದು ಬೌಲ್ದಾಗ ತಕ್ಕೊಳ್ಳೋಣ.
ಹಾಂ.
ಹ್ಞೂ ತೊಂದರೆ ಹಾಕೊಂಡು ಮ್ಯಾಗಿಂದ. ಹ್ಞೂ
ಟನ್ ಟಡನ್, ennegayi badanekayi pallya ರೆಡಿ.
ಎಣ್ಣೆಗಾಯಿ ಬದನೇಕಾಯಿ ಪಲ್ಯ
ಮಸಾಲೆ ಖಾರ ಹಾಕ್ಲಾರ್ದೆ ennegayi badanekayi pallya ಹೆಂಗ್ ಮಾಡೋದು ನಮ್ಮ ಅತ್ತಿ ತೋರಿಸ್ಕೊಟ್ಟಾರ. ಇದು ರೆಸಿಪಿ ನೀವು ಮಾಡಿ ನೋಡ್ರಿ, ತಿಂದು ಹೆಂಗಾಗ್ಯದಂತ ನಮ್ಗೆ ಹೇಳಕ್ ಮರಿಬೇಡ್ರಿ.
ಬಿಸಿ ಬಿಸಿ ರೊಟ್ಟಿ ಎಣ್ಣೆಗಾಯಿ ಬದನೇಕಾಯಿ ಪಲ್ಯ ಊಟ ಮಾಡಿದ್ರೆ ಭಾಳ ಮಜಾ ಬರ್ತದೆ. ನಮ್ಮ Crazy Kutumba ಇನ್ನೂ ಯಾರು ಫಾಲೋ ಮಾಡಿಲ್ಲ ಅವ್ರು ಫಾಲೋ ಮಾಡ್ಲಿಕ್ಕೆ ಮರಿಬೇಡ್ರಿ.
ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ಲರಿಗೂ ಒಳ್ಳೆಯದಾಗಲಿ.